ರಣಗಲ್ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇರುವ ಹಿನ್ನೆಲೆಯಲ್ಲಿ ನಟ ಶಿವರಾಜ್ ಕುಮಾರ್ ಭಾನುವಾರ shivamogga ಕ್ಕೆ ವಿಸಿಟ್ ಕೊಟ್ಟಿದ್ರು. ಗೋಪಿ ವೃತ್ತದಲ್ಲಿ ಜ್ವಾಲಾಮುಖಿ ಕನ್ನಡ ಸೇವಾ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಶಿವಣ್ಣ ಕಾರ್ಯಕ್ರಮದಲ್ಲಿ ಅಪ್ಪು ಅಭಿಮಾನಿಗಳು ಅಪ್ಪು ಅಪ್ಪು ಎಂಬ ಘೋಷಣೆ ಕೂಗಿದ್ದು ಗಮನ ಸೆಳೆದಿತ್ತು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಟ ಶಿವರಾಜ್ ಕುಮಾರ್ ನೆರವೇರಿಸಿದ್ರು. ಬಳಿಕ ಮಲ್ಲಿಕಾರ್ಜುನ ಚಲನಚಿತ್ರ ಮಂದಿರದಲ್ಲಿ ಭೈರತಿ ರಣಗಲ್ ಸಿನಿಮಾದ ವೇದಿಕೆ ಕಾರ್ಯಕ್ರಮ ನಡೆಯಿತು. ಪತ್ನಿ ಗೀತಾರೊಂದಿಗೆ ಚಲನಚಿತ್ರ ಮಂದಿರಕ್ಕೆ ಬಂದ ಶಿವಣ್ಣನಿಗೆ ಭವ್ಯ ಸ್ವಾಗತ ಕೋರಲಾಯಿತು. ಈ ವೇಳೆ ಮಾತನಾಡಿದ ನಟ ಶಿವರಾಜ್ ಕುಮಾರ್, ಗೀತಾ ಪ್ರೊಡಕ್ಷನ್ನಲ್ಲಿ ತಯಾರಾದ ಎರಡನೇ ಸಿನಿಮಾ ಭೈರತಿ ರಣಗಲ್, ಇದನ್ನ ಬೆಂಬಲಿಸಿದ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳು ತಿಳಿಸಿದ್ರು. ಈ ವೇಳೆ ಅಭಿಮಾನಿಗಳು ಶಿವಣ್ಣನ ಜೊತೆಗೆ ಸೆಲ್ಫಿಗಾಗಿ ಮುಗಿಬಿದ್ದಿದ್ರು.
Hat-trick hero Shivaraj Kumar Ki, hat-trick hero Shivaraj Kumar Ki.
Shivanna ಅವರಿಗೆ, ಗೀತಾ ಶಿವಣ್ಣ ಅವರಿಗೆ.
ಮುಂದೆ ಹೋಗ್ಬೇಡ ಅಣ್ಣ, ಇಲ್ಲ ಅಣ್ಣ.
Shivanna
ಬಂದ್ಬಿಡಿಲ್ಲ ಹಂಗೆ.
Hat-trick hero Shivarajkumar ಹಾಗೂ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರ ಅಭಿನಯದ ಮಫ್ತಿ ಚಿತ್ರದ ಪ್ರೀಕ್ವೆಲ್ ಭೈರತಿ ರಣಗಲ್ ಇತ್ತೀಚೆಗಷ್ಟೇ ಪ್ರದರ್ಶನ ಕಂಡು ಯಶಸ್ವಿಯನ್ನ ಕಂಡಿದೆ. ಭೈರತಿ ರಣಗಲ್ ಸಿನಿಮಾದ ಯಶಸ್ವಿಗಾಗಿ ಪ್ರದರ್ಶನಗೊಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಟ ಶಿವರಾಜ್ ಕುಮಾರ್ ಭಾನುವಾರ shivamogga ಕ್ಕೆ ವಿಸಿಟ್ ಕೊಟ್ಟಿದ್ರು. ಗೋಪಿ ವೃತ್ತದಲ್ಲಿ ಜ್ವಾಲಾಮುಖಿ ಕನ್ನಡ ಸೇವಾ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಶಿವಣ್ಣ ಕಾರ್ಯಕ್ರಮದಲ್ಲಿ ಅಪ್ಪು ಅಭಿಮಾನಿಗಳು ಅಪ್ಪು ಅಪ್ಪು ಎಂಬ ಘೋಷಣೆ ಕೂಗಿದ್ದು ಗಮನ ಸೆಳೆದಿತ್ತು. ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಟ ಶಿವರಾಜ್ ಕುಮಾರ್ ನೆರವೇರಿಸಿದ್ರು. ಬಳಿಕ ಮಲ್ಲಿಕಾರ್ಜುನ ಚಲನಚಿತ್ರ ಮಂದಿರದಲ್ಲಿ ಭೈರತಿ ರಣಗಲ್ ಸಿನಿಮಾದ ವೇದಿಕೆ ಕಾರ್ಯಕ್ರಮವನ್ನ ನಡೆಸಲಾಯಿತು. ಪತ್ನಿ ಗೀತಾರೊಂದಿಗೆ ಚಲನಚಿತ್ರ ಮಂದಿರಕ್ಕೆ ಬಂದಂತಹ ಶಿವಣ್ಣನಿಗೆ ಭವ್ಯ ಸ್ವಾಗತವನ್ನ ಕೋರಲಾಯಿತು. ಈ ವೇಳೆ ಮಾತನಾಡಿದ ನಟ ಶಿವರಾಜ್ ಕುಮಾರ್, ಗೀತಾ ಪ್ರೊಡಕ್ಷನ್ನಲ್ಲಿ ತಯಾರಾದ ಎರಡನೇ ಸಿನಿಮಾ ಭೈರತಿ ರಣಗಲ್, ಇದನ್ನ ಬೆಂಬಲಿಸಿದ ಸಮಸ್ತ ಕನ್ನಡಿಗರಿಗೂ ಕೂಡ ಧನ್ಯವಾದಗಳ ಅಂತ ಹೇಳಿದ್ದಾರೆ. ಈ ವೇಳೆ ಅಭಿಮಾನಿಗಳು ಶಿವಣ್ಣನ ಜೊತೆಗೆ ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಮುಗಿಬಿದ್ದಿದ್ರು.
ಪ್ರೇಕ್ಷಕರ ರಿಯಾಕ್ಷನ್
ತುಂಬ ಚೆನ್ನಾಗಿದೆ, ಎಲ್ಲ ಕಡೆನೂ ತುಂಬ ಚೆನ್ನಾಗಿದೆ. ಆಮೇಲೆ ಒಂದೇ ಮಾತಿದೆ ಪಿಕ್ಚರ್ ಬಗ್ಗೆ, ಒಂದು ಒಳ್ಳೆ ಅಭಿಪ್ರಾಯ ಬಂದಿದೆ. ಸೊ ಎಲ್ಲ ಕಡೆ ಕಲೆಕ್ಷನ್ಸು ಚೆನ್ನಾಗಿದೆ. ಆಮೇಲೆ ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ ಅನ್ನೋದನ್ನ ಒಂದು ಮಾತು ನಿಜ ಮಾಡಿದೆ ಭೈರತಿ ರಣಗಲ್.
ಅದೇ ಝೀಲೆಲ್ಲ ಇಟ್ಕೊಂಡು ಪಿಕ್ಚರ್ ಮಾಡಿರೋಂಥ ಜನ ತುಂಬ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಶಿವಣ್ಣನ ಮತ್ತೆ ಅದೇ ಕ್ಯಾರೆಕ್ಟರಲ್ಲಿ
ಇಲ್ಲ, ಅದೊಂದು ಪಾತ್ರ ತುಂಬಾ ಏನಂತೀವಿ, ಮಫ್ತಿಲಿ ಭಾಳ ಒಂದು ಮೆಚ್ಚುಗೆ ಆಗಿದಂಥ ಪಾತ್ರ ಇದು. ಸೊ ಆ ಪಾತ್ರದಲ್ಲಿ ಒಂದು ಪ್ರೀಕ್ವೆಲ್ ಮಾಡ್ಬೇಕಂತ ಅವಾಗಿಂದ ಇತ್ತು ಮನಸ್ಸಲ್ಲಿ. ಸೊ ಈ ಪ್ರೀಕ್ವೆಲ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದರೆ, ನಾವು 7 ವರ್ಷದ ಹಿಂದೆ ಮಾಡಿದ್ದು ಮಫ್ತಿ, ಇವಾಗ ಅದು ಪ್ರೀಕ್ವೆಲ್ ಮಾಡಿದ್ದನ್ನು ಅದನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನರ್ತನ್ ಅವರು. ಸೊ ತುಂಬ ಅದಕ್ಕೆ ಜನ ಇವತ್ತು ಇಷ್ಟು ಮಟ್ಟಿಗೆ ಮೆಚ್ತಾರೆ ಅಂದರೆ ಅದು
ಒಂದು ಹಾಕಿದ ಎಫರ್ಟು ಸಾರ್ಥಕ ಅನ್ಸುತ್ತೆ.
100% ಸರ್.
ಹಾಂ ಸರ್.
ಹಾಗೆ ಇವಾಗ ಈ ವಾರ 29ನೇ ತಾರೀಕಿಂದ ತಮಿಳ್, ತೆಲುಗು ಎರಡೂ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಕಡೆನೂ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ.
ಸರ್, ಮತ್ತೆ ಹೊರಗಡೆಗೆ ಈ ಪ್ರಚಾರಕ್ಕೆ ಮತ್ತೆ ಬೇರೆ ಕಡೆ ಹೋಗುವಂಥದ್ದು?
ಇವಾಗ ನೆಕ್ಸ್ಟ್ ಇವಾಗ ಸಿರ್ಸಿಗೆ ಹೋಗ್ತೀವಿ ಸಾಯಂಕಾಲ, ನಾಳೆ ಹುಬ್ಳಿ, ತಿರ್ಗಾ ನಾಳಿದ್ದು ರಾಣಿಬೆನ್ನೂರು, ತುಮಕೂರು, ವಾಪಸ್ ಬ್ಯಾಂಗ್ಳೂರ್ಗೆ ಹೋಗ್ತೀವಿ.
ಹಾಂ ಸರ್.
ತಿರ್ಗಾ ಬೇರೆ ಇದೆ. ಆಮೇಲೆ ಇವನ್ ಹೊರದೇಶದಲ್ಲೂ ಅಬ್ರಾಡ್ಲು USಲೂ ತುಂಬ ಚೆನ್ನಾಗಿ ಓಪನ್ ತಗೊಂಡಿದೆ. ಆಮೇಲೆ ದುಬೈಲಿ, ಜರ್ಮನಿ ಎಲ್ಲ ಕಡೆನೂ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ತಗೊಂಡಿದೆ. ಅಂದರೆ ಸಿನಿಮಾ ಇದು ಭಾಳ ಏನಂತೀವಿ ಆಳವಾದ ಸಿನಿಮಾ, ಯಾಕಂದರೆ ಜನಗಳಿಗೆ ಮುಟ್ಟುವಂಥ ಸಿನಿಮಾ. ಯಾಕೆ ಇದರಲ್ಲಿ ಭಾಳಷ್ಟು ಸೂಕ್ಷ್ಮ ಪಾಯಿಂಟ್ಸ್ಗಳಿದೆ, ಬರೀ ಕಮರ್ಷಿಯಲ್ಗೋಸ್ಕರ ಮಾಡಿದ್ದಲ್ಲ. ಇದರಲ್ಲಿ ಭಾಳ ಒಂದು ಏನಂತೀವಿ ಭಾಳ ಸೂಕ್ಷ್ಮ ಪಾಯಿಂಟ್ಸ್ನ ತುಂಬ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ. ಅವ್ರ ಸ್ಕ್ರೀನ್ ಪ್ಲೇ ಇರ್ಬೋದು, ಸಿನಿಮಾ ನಾವೇನು ಎಂಟರ್ಟೈನ್ಮೆಂಟ್ ಅಂತ ಮಾಡ್ತೀವೋ ಎಂಟರ್ಟೈನ್ಮೆಂಟ್ ಜೊತೆಲಿ ಆ ಒಂದು ಸರ್ಟನ್ ಪಾಯಿಂಟ್ಸ್ ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಅದು
ಸರ್, ಈಗ ಶಿವಣ್ಣನ ಆರೋಗ್ಯದ ಬಗ್ಗೆನೂ ಸುಮಾರು ಜನ ಅಂದ್ರೆ ಅಭಿಮಾನಿಗಳಿಗೆ ಆತಂಕ ಇತ್ತು.
ಇಲ್ಲ ಇಲ್ಲ, ಇವಾಗ ಸ್ವಲ್ಪ ಸುಧಾರಿಸಿದೆ. ಇನ್ನೊಂದು ಆಪ್ರೇಷನ್ ಇದೆ, ಅದು ನೆಕ್ಸ್ಟ್ ಮಂತ್ USಗೆ ಹೋಗ್ತಿದ್ದೀನಿ. USಗೆ ಹೋಗಿ ಬಂದಮೇಲೆ ವಾಪಸ್. ಇವಾಗ ಆಯಿತು ಚೆನ್ನಾಗಿ, ಇವಾಗ ಪರವಾಗಿಲ್ಲ, ಒಂದು ಲೆವೆಲ್ ಸುಧಾರಿಸಿದೆ. ನೆಕ್ಸ್ಟ್ ಮಂತ್ ಒಂದು ಆಪ್ರೇಷನ್ ಒಂದಿದೆ USಲಿ, ಅದು ಗೋಟ್ ಬಂದಮೇಲೆ ಜನ್ವರಿಯಿಂದ ವಾಪಸ್ ತಿರ್ಗಾ.
Sir, next project?
Next project 45 ಮುಗಿದಿದೆ, ಅದು ರಿಲೀಸ್ ರೆಡಿ ಇದೆ, ರಿಲೀಸ್ ಬರ್ತಾ ಇದೆ, ನೆಕ್ಸ್ಟ್ ಇಯರ್ ಬರುತ್ತೆ. ನೆಕ್ಸ್ಟ್ ನಮ್ಮದು ಇನ್ನೊಂದು 131 ಸಿನಿಮಾ ಹೆಸರಿಟ್ಟಿಲ್ಲ, ಅದು ನಡೀತಾ ಇದೆ. ಇನ್ನೊಂದು ತೆಲುಗು ರಾಮ್ ಚರಣ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ನಮ್ಮದೇ ಹೋಮ್ ಪ್ರೊಡಕ್ಷನ್ದು ಒಂದು ಆನಂದ್ ಅಂತ, A for Anand ಅಂತ ಒಂದು ರಿಜಿಸ್ಟರ್ ಮಾಡಿದೆ. ಅದೊಂದು ಮಕ್ಕಳ ಚಿತ್ರ, ಒಂದು ವಿಭಿನ್ನವಾಗಿರುತ್ತೆ. ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ವಿಭಿನ್ನ ಮಾಡಬೇಕು ಅಂತ ಆಸೆ. ಇವಾಗ ನೆಕ್ಸ್ಟು ಫೆಬ್ರವರಿಲಿ ನನ್ನ ಮಗಳ ಸಿನಿಮಾ ರಿಲೀಸ್ ಆಗುತ್ತೆ, ನಿವೇದಿತಾ ಫೈರ್ ಫ್ಲೈ ಅಂತ. ಸೊ ಅದೊಂದು ರಿಲೀಸ್ ಆಗ್ತದೆ. ಸೊ ಪ್ರತಿ ವರ್ಷ ಒಂದೊಂದು ಸಿನಿಮಾ ಬರ್ತಾ ಇರುತ್ತೆ.
Sir, ಈಸೂರದೊಂದು ಹಂಗೆ ಉಳ್ಕೊಳ್ತು ಸರ್. ಈಸೂರು ಡ್ರಾಮಾ,
ಸರ್, ಈಸೂರದಂಗೆ ಸರ್, ಈಸೂರದಂಗೆ ಮೊದಲಿಂದನೂ
ಮಫ್ತಿ 2 ಬರುತ್ತೆಮ್ಮ, ಬರುತ್ತೆ
ಈಸೂರದೊಂದು.
ಹೆಸರು ಕೇಳ್ಬರ್ತಾರೆ.
ಇದೆ. ಬಟ್ ಏನಂದ್ರೆ ಅದು ಹೇಳಿದೆಮ್ಮ, ಅದು ಮಾಡೋಕ್ಕೆ ಏನಂದರೆ ತುಂಬ ಸಾಕಷ್ಟು ತಯಾರಿಗಳು ಬೇಕು. ಅದು ಡೈರೆಕ್ಟ್ರಿಗೂ ಮಾತಾಡಿದ್ದೀವಿ, ಅವ್ರಿಗೆ ಮಾತಾಡಿದ್ದೀವಿ. ಅದು ಸಾಕಷ್ಟು ತಯಾರಿಗಳು ಬೇಕು. ಯಾಕಂದ್ರೆ ಮಾಡಬೇಕಾದ್ರೆ ಅಥೆಂಟಿಕಾಗಿ ಮಾಡಬೇಕು, ಸುಮ್ಮನೆ ಏನು ತಮಾಷೆಗೆ ಮಾಡೋದಲ್ಲ. ಯಾಕಂದರೆ ಹಿಸ್ಟ್ರಿ ಆಗಿರೋದ್ರಿಂದ ಅದನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಬೇಕು ಮೇಡಮ್. ಬಟ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.